ನಮಸ್ಕಾರ ವೀಕ್ಷಕರೇ, ಇವತ್ತು ನಡೆದಂತಹ ಸೌತ್ ಆಫ್ರಿಕಾ ಇಂಡಿಯಾ ಎರಡನೇ ಒನ್ ಡೇ ಮ್ಯಾಚ್ನಲ್ಲಿ ಇವತ್ತು ಕೂಡ ನಮ್ಮ ವಿರಾಟ್ ಕೊಹ್ಲಿ ಅವರು ಎರಡನೇ ಶತಕ ಬಾರಿಸಿದ್ದಾರೆ. ಮೊದಲ ಮ್ಯಾಚ್ನಲ್ಲೂ ಕೂಡ 100 ಬಾರಿಸಿದ್ದರು. ಈ ಎರಡನೇ ಇನ್ನಿಂಗ್ಸಲ್ಲೂ ಕೂಡ ಶತಕ ಬಾರಿಸಿದ್ದಾರೆ. ಇವರೊಂದು cricket ಜಗತ್ತಿನ ದಂತಕಥೆ ಅಂದರೆ ಹೇಳಿದರೆ ತಪ್ಪಾಗಲಾರದು. ನೋಡಿ ಸ್ನೇಹಿತರೆ, ಇವತ್ತು ಕೂಡ ಶತಕ ಬಾರಿಸಿದ್ದಾರೆ ಅಂದರೆ ಇವರ ಶತಕ ಅಂದರೆ ನೀರು ಕುಡಿದಷ್ಟೇ ಸುಲಭ ಅಂತ ತಿಳ್ಕೊಂಡಿದ್ದಾರೆ ಏನು ಅಂತ ನನಗೆ ಅನಿಸ್ತಾ ಇದೆ. ಇವರು cricket ಜಗತ್ತಿನ ಗಾಟ್ ಅಂದರೆ ತಪ್ಪಾಗಲಾರದು. ನೋಡಿ ವೀಕ್ಷಕರೇ, ನೋಡ್ತಾ ಇರಬಹುದು ಇವತ್ತು ನಡೆದಂತಹ ಸೌತ್ ಆಫ್ರಿಕಾ ಮತ್ತು ಇಂಡಿಯಾ ಮ್ಯಾಚ್ನಲ್ಲಿ ಇವತ್ತು ಕೂಡ ಎರಡನೇ ಶತಕ ಬಾರಿಸಿದ್ದಾರೆ. ಮೊದಲ ಮ್ಯಾಚ್ನಲ್ಲೂ ಕೂಡ ಶತಕ ಬಾರಿಸಿದ್ದರು. ನಿಮಗೆ ಈಗ ಇದು 54, 53ನೇ ಶತಕ ನನಗನಿಸಿದ ಮಟ್ಟಿಗೆ ಇದು ಅಂದರೆ ಒನ್ ಡೇಯಲ್ಲಿ ಮಾತ್ರ. ಇನ್ನು ಟೆಸ್ಟ್ ಅದನ್ನೆಲ್ಲ ಹಿಡ್ಕೊಂಡು ಮಾಡಿದರೆ 84ನೇ ಶತಕ ಅಂತ ಅನಿಸ್ತಾ ಇದೆ. ನೋಡ್ತಾ ಇರಬಹುದು, ಇವತ್ತು ಕೂಡ ಶತಕ ಬಾರಿಸಿದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೇನೆ. ಇವರು cricket ಜಗತ್ತಿನ ಕಿಂಗ್ ಮಾತ್ರ ಅಲ್ಲ, GOAT, all time evergreen cricketer ಅಂದರೆ ತಪ್ಪಾಗಲಾರ್ದು. ಸಚಿನ್ ಬಿಟ್ಟರೆ ಇವರೇ ನೋಡಿ ಜಗತ್ತಿನ ಗಾಟ್ ಅಂತ ಹೇಳಬಹುದು.